ipl 2024 ದುಡ್ಡು ಬೇಕಿದ್ರೆ ನಾವು ಕೊಡ್ತೀವಿ, ಪ್ಲೀಸ್ ಈತನನ್ನು RCBಗೆ ವಾಪಸ್ ಕರೆಸಿ, ಹೆಚ್ಚಾಯ್ತು ಫ್ಯಾನ್ಸ್ ಡಿಮ್ಯಾಂಡ್. ದುಡ್ಡು ಬೇಕಿದ್ರೆ ನಾವೇ ಕೊಡ್ತೀವಿ, ಮುಂದಿನ ಸಲ RCBಗೆ ರಾಹುಲ್ರನ್ನು ವಾಪಸ್ ಕರೆಸಿಕೊಳ್ಳಿ ಅಂತ RCB ಮ್ಯಾನೇಜ್ಮೆಂಟ್ಗೆ ಫ್ಯಾನ್ಸ್ ಮನವಿ ಮಾಡಿಕೊಳ್ಳುತ್ತಿದ್ದಾರೆ. ಸನ್ ರೈಸರ್ಸ್ ಹೈದರಾಬಾದ್ ವಿರುದ್ಧದ ಪಂದ್ಯದಲ್ಲಿ KL Rahul ನಾಯಕತ್ವದ ಲಕ್ನೋ ಸೂಪರ್ ಜೈಂಟ್ಸ್ 10 ವಿಕೆಟ್ಗಳ ಹೀನಾಯ ಸೋಲನ್ನು ಅನುಭವಿಸಿತು. ಇದರಿಂದಾಗಿ ತಂಡದ ನಾಯಕ KL Rahul ನಾಯಕತ್ವಕ್ಕೂ ಅಪಾಯ ಎದುರಾಗಿದೆ ಎಂಬ ಮಾತುಗಳು ಕೇಳಿಬರುತ್ತಿದೆ. ಈ ಸೋಲಿನ ನಂತರವೂ ಸಹ LSG IPL play ಆಫ್ಗಳ ರೇಸ್ನಿಂದ ಇನ್ನೂ ಹೊರಬಿದ್ದಿಲ್ಲ. ಆದರೆ ಕಳೆದ ಎರಡು ಪಂದ್ಯಗಳಲ್ಲಿ ತಂಡವು ಹೀನಾಯ ಸೋಲನ್ನು ಅನುಭವಿಸಿದೆ. ಲೀಗ್ನ ಉಳಿದ ಎರಡು ಪಂದ್ಯಗಳಲ್ಲಿ ಅವರು ನಾಯಕತ್ವದಿಂದ ಕೆಳಗಿಳಿಯಬಹುದು. ಅವರ ಸ್ಥಾನದಲ್ಲಿ ಉಪನಾಯಕನನ್ನು ನಾಯಕನಾಗಿ ಮಾಡಬಹುದು. ಇದಲ್ಲದೆ ಇದೀಗ KL Rahul ಈ ತಂಡದಲ್ಲಿ ಮುಂದುವರಿಯುವ ಬಗ್ಗೆ ಅನುಮಾನ ಕೂಡ ಮೂಡಿದೆ. 2022ರ ಹರಾಜಿನಲ್ಲಿ ದಾಖಲೆಯ 17 ಕೋಟಿ ರುಗೆ ಲಕ್ನೋ ತಂಡವನ್ನು ಸೇರಿಕೊಂಡಿದ್ದ KL Rahul ಅವರನ್ನು 2025ರ ದೊಡ್ಡ ಹರಾಜಿಗೂ ಮುನ್ನ ತಂಡ ಉಳಿಸಿಕೊಳ್ಳುವ ಸಾಧ್ಯತೆ ತೀರಾ ಕಡಿಮೆ ಎಂಬ ಮಾತುಗಳು ಕೂಡ ಕೇಳಿಬರುತ್ತಿದೆ. ಆದರೆ ಇದೇ ವೇಳೆ ರಾಹುಲ್ ಸ್ವತಃ ನಾಯಕನ ಸ್ಥಾನವನ್ನು ತೊರೆದು ಮುಂದಿನ ಎರಡು ಪಂದ್ಯಗಳಲ್ಲಿ ತಮ್ಮ ಬ್ಯಾಟಿಂಗ್ನತ್ತ ಗಮನ ಹರಿಸಬಹುದು ಎಂಬ ಊಹಾಪೋಹಗಳು ಕೂಡ ಹರಿದಾಡುತ್ತಿದೆ. ಇನ್ನು KL ರಾಹುಲ್ರನ್ನು ಲಕ್ನೋ ಮಾಲೀಕರು ನಿಂದಿಸಿದ್ದರು. ಇದನ್ನು ನೋಡಿದ ಕನ್ನಡಿಗರು ರೊಚ್ಚಿಗೆದ್ದಿದ್ದಾರೆ. ದಯವಿಟ್ಟು RCB ಅವರನ್ನು ವಾಪಸ್ ಕರೆಸಿ ಅಂತ ಡಿಮ್ಯಾಂಡ್ ಕೂಡ ಮಾಡುತ್ತಿದ್ದಾರೆ. ದುಡ್ಡು ಬೇಕಿದ್ರೆ ನಾವೇ ಕೊಡ್ತೀವಿ, ಮುಂದಿನ ಸಲ RCBಗೆ ರಾಹುಲ್ನನ್ನು ವಾಪಸ್ ಕರೆಸಿ ಪ್ಲೀಸ್ ಅಂತ RCB ಮ್ಯಾನೇಜ್ಮೆಂಟ್ಗೆ ಫ್ಯಾನ್ಸ್ ಮನವಿ ಮಾಡಿಕೊಳ್ಳುತ್ತಿದ್ದಾರೆ. ರಾಹುಲ್ನನ್ನು ಈ ಥರ ನೋಡೋದಕ್ಕೆ ಆಗುತ್ತಿಲ್ಲ ಅಂತ ಫ್ಯಾನ್ಸ್ ಕೂಡ ಹೇಳುತ್ತಿದ್ದಾರೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.